ನಮಸ್ಕಾರ. ಅತೀ ಬೇಗ ಸಾಲ ತೀರಿಸುವ ರಾಶಿ ನಕ್ಷತ್ರಗಳು. ಯಾವ ರಾಶಿ ನಕ್ಷತ್ರದವರು ಅತೀ ಬೇಗ ಸಾಲ ತೀರಿಸ್ತಾರೆ ಅಂದರೆ ಕರ್ಕಾಟಕ ರಾಶಿ ಪುನರ್ವಸು ನಕ್ಷತ್ರ, ಕನ್ಯಾ ರಾಶಿ ಹಸ್ತ ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ಧನುರ್ ರಾಶಿ ಪೂರ್ವಾಷಾಢ ನಕ್ಷತ್ರದವರು. ಇವರು ನೂರಕ್ಕೆ seventy percent of the peoples ಖಂಡಿತವಾಗ್ಲೂ ಸಾಲನ ಇನ್ನೊಬ್ಬರು ಸಾಲನ ಇಟ್ಕೊಳಲ್ಲ, ವಾಪಸ್ ಅವ್ರಿಗೆ ಖಂಡಿತವಾಗ್ಲೂ ಕೊಟ್ಟೇ ಕೊಟ್ಬಿಡ್ತಾರೆ. ನೋಡಿ, ಇಲ್ಲಿ ಸಾಲ ಮಾಡ್ಕೊಳೋದ್ಕಿಂತ ಮುಂಚೆ ಸ್ವಲ್ಪ ಎಚ್ಚರವಾಗಿರಬೇಕು. ಈಗ ಸಾಲ ಮಾಡ್ಕೊಳೋದು ದೊಡ್ಡದಲ್ಲ, ಸಾಲ ಮಾಡ್ಕೊಂಡಾದ ಮೇಲೆ ನಾವು ತೀರಿಸ್ತೀವಿ ಅನ್ನೋ ಕೆಪಾಸಿಟಿಗಳಿದ್ದರೆ ಮಾತ್ರ ಸಾಲಗಳು ಮಾಡ್ಕೊಳ್ಳಿ. ಇದು ಕಲಿಯುಗ, ನೋಡಿದ್ದೆಲ್ಲ ಬೇಕು, ಕೇಳಿದ್ದೆಲ್ಲ ಬೇಕು, ಕಂಡಿದ್ದೆಲ್ಲ ಬೇಕು. ಮಕ್ಕಳು ಮದುವೆ ಗ್ರ್ಯಾಂಡಾಗಿ ಮಾಡೋಕ್ಕೆ ದುಡ್ಡು ಬೇಕು, ಮಕ್ಕಳು ವಿದ್ಯಾಭ್ಯಾಸಕ್ಕೆ ಹೈಯರ್ ಎಜುಕೇಷನ್ಸಿಗೆ ದುಡ್ಡು ಬೇಕು, ಆರೋಗ್ಯ ಸಮಸ್ಯೆಗಳಿಗೆ ಅನಾರೋಗ್ಯ ಸಮಸ್ಯೆಗಳಿಗೆ ದುಡ್ಡು ಬೇಕು, ಸೈಟ್ ತಗೊಳಕ್ಕೆ, ಮನೆ ಕಟ್ಟೋಕ್ಕೆ, ಕಾರು, ಬಂಗಾರಕ್ಕೆ, ಒಂದಕ್ಕೆ ಎರಡಕ್ಕೆ ಅಲ್ಲ. ಯಾಕೆಂದರೆ ಇದು ಕಾಸ್ಟ್ಲಿ ದುನಿಯಾ. ಅವರು ಎದುರುಗಡೆ ಮನೆಯವ್ರ ಅಪಾರ್ಟ್ಮೆಂಟ್ ತಗೊಂಡ್ರು, ಅವರು ಒಂದೆರಡು ಸೈಟ್ ತೊಗೊಂಡ್ರು, ಇವರು ಒಂದು ನಾಲ್ಕು ಮನೆ ಕಟ್ಟಿದರು, ಅವ್ರು ಹಂಗಾದ್ರು ಹಿಂಗಾದ್ರು ಅಂತ ಕಂಪ್ಯಾರಿಸನ್ ಮಾಡಿಕೊಂಡು ಇಲ್ದಿದ್ದ ಫಂಕ್ಷನ್ನುಗಳೆಲ್ಲ ಗ್ರ್ಯಾಂಡಾಗಿ ಮಾಡ್ಕೊಂಡು ಎಲ್ಲರನ್ನೂ ಕರೆದು ಊಟ ಹಾಕಿಸ್ಬಿಟ್ರೆ ನಾಳೆ ದಿನ ಕಷ್ಟ ಬಂದಾಗ ಯಾರೂ ಬರಲ್ಲ. ಹೇಳ್ತಾ ಇದ್ದೀನಿ, ಮನುಷ್ಯನಿಗೆ ದುಡ್ಡಿನ ಕಷ್ಟ ಬಂದರೆ ಇವತ್ತು ಯಾವ ಫ್ರೆಂಡ್ಸೂ ಆಗಲ್ಲ, ನೈಬರ್ಸು ಅಕ್ಕಪಕ್ಕದ ಮನೆ ಎದುರುಗಡೆ ಮನೆಯವರಾಗಲ್ಲ, ಸಂಬಂಧಿಕರಾಗಲ್ಲ, ಬಂಧು ಬಳಗದವರು ಆಗಲ್ಲ, ಯಾರು ಯಾರಿಗೂ ಆಗಲ್ಲ. ನಿಮ್ಮ ಸಾಲ ಬಾಧೆಗೆ ನೀವೇ ಕಾರಣಕರ್ತರಾಗ್ತೀರ. ನಿಮ್ಮ ಹಣಕಾಸಿನ ಸಮಸ್ಯೆಗೆ, ನಿಮ್ಮ ಸಾಲ ಬಾಧೆಗೆ, ನಿಮ್ಮ ದುಡ್ಡಿಗೆ, ನಿಮ್ಮ ಕಷ್ಟಗಳಿಗೆ ನೀವೇ ಜವಾಬ್ದಾರರಾಗ್ತೀರ. ಅರ್ಥ ಆಯ್ತಾ? ಸಾಲ ಮಾಡ್ಕೊಳೋದ್ಕಿಂತ ಮುಂಚೆ ನೂರು ಸರಿ ವಿಚಾರ ಮಾಡಿರಿ, ಕುಟುಂಬದವರು ಕುತ್ಕೊಂಡು ಯೋಚನೆ ಮಾಡಿ. ಇಲ್ಲ ಅಂದರೆ ಸುಮ್ಮ ಸುಮ್ಮನೆ ದಾಮ್ ಧೂಮಾಗಿ ದುಡ್ಡುಗಳು ಖರ್ಚು ಮಾಡಿದರೆ ಮುಂದೆ ಖಂಡಿತವಾಗ್ಲೂ ಪಶ್ಚಾತ್ತಾಪಗಳು ಪಡ ಅಂತ ಪ್ರಸಂಗಗಳು ಖಂಡಿತವಾಗ್ಲೂ ಬಂದೇ ಬರ್ತವೆ. ದಶಾಭುಕ್ತಿಗಳು ಚೇಂಜ್ ಆಗಿಬಿಟ್ರೆ ಮುಗ್ದೋಯ್ತು. ನೋಡಿ, ನೀವು ಸಾಲುಗಳು ಮಾಡ್ಕೊಂಡಿದ್ದೀರ ಅಂದರೆ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಒಂದನೇ ಮನೆ, ಮೂರನೇ ಮನೆ, ಐದನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ, ಜೊತೆಗೆ ಆರನೇ ಮನೆ ಸೇರ್ಕೊಂಬಿಡ್ತು ಅಂದರೆ ಈ ಸಾಲ ಬಾಧೆಗಳಿಗೆಲ್ಲ ಸಿಗಾಕೊಂಬಿಡ್ತೀರ. ಬ್ಯಾಂಕ್ ಲೋನ್ ಲೋನ್ಗಳಿಗೆ ಹೋಗೋದು, ಕೈ ಸಾಲ ಇಂಟ್ರೆಸ್ಟಿಗೆ ತೊಗೊಂಬರೋದು, ಬಂಗಾರ ಅಡ ಇಡೋದು, ವಾಹನಗಳು ಮಾರ್ಕೊಂಬಿಡೋದು, ಸೈಟು ಮನೆಗಳು ಮಾರ್ಕೊಳೋದು, ಇವೆಲ್ಲ ಖಂಡಿತವಾಗ್ಲೂ ಬಂದ್ಬಿಡುತ್ತೆ, ಎಚ್ಚರ. ಅದೇ ನೀವೇನ ಸಾಲ ತೀರಿಸ್ಬೇಕಪ್ಪ ಅಂತಂದರೆ ನಿಮಗೆ ಯಾವುದೇ ಗ್ರಹದ ದಶಾಭುಕ್ತಿ ನಡೀಲಿ, ದಶಾಭುಕ್ತಿಗಳಲ್ಲಿ ಎರಡನೇ ಮನೆ, ಆರನೇ ಮನೆ, ಏಳನೇ ಮನೆ, ಹತ್ತನೇ ಮನೆ, ಹನ್ನೊಂದನೇ ಮನೆ ಬಂದಿದ್ದರೆ ಸಾಲಗಳು ಬೇಗ ತೀರಿಸ್ತೀರ. ಯಾಕೆಂದರೆ ಅಲ್ಲಿ ಆ ಕಾಂಬಿನೇಷನ್ಸ್ಗಳು ಬಂದಿದ್ದರೆ ನಿಮಗೆ ದುಡ್ಡು ಬರ್ತಾ ಇರುತ್ತೆ, ಇನ್ಕಮಿಂಗ್ ಫ್ಲೋ ದುಡ್ಡು ಖಂಡಿತವಾಗ್ಲೂ ಇದ್ದೇ ಇರುತ್ತೆ ಚೆನ್ನಾಗಿ. ಅದಕ್ಕೆ ಸಾಲಗಳು ಬೇಗ ತೀರಿಸ್ಬೇಕಪ್ಪ ಅಂದರೆ ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ ಮಾಡಲೇಬೇಕು. ನಿಮ್ಮ ಆಯ್ಕೆಗಳು, ಉದ್ಯೋಗದ ಆಯ್ಕೆ, ವ್ಯಾಪಾರದ ಆಯ್ಕೆ, ಕೃಷಿ ವ್ಯವಸಾಯದ ಆಯ್ಕೆ ಸರಿಯಾಗಿದ್ದರೆ ಖಂಡಿತವಾಗ್ಲೂ, ಸಪೋಸ್ ಸಾಲಗಳು ಮಾಡ್ಕೊಂಡಿದ್ರೆ ಖಂಡಿತವಾಗ್ಲೂ ನೀವು ತೀರಿಸ್ತೇ ತೀರಿಸ್ತೀರಾ. ಇಲ್ಲಿ ಆಯ್ಕೆಗಳು ಸರಿಯಾಗಿರಬೇಕು. ಉದ್ಯೋಗದ ಆಯ್ಕೆ, ವ್ಯಾಪಾರ, ಕೃಷಿ, ವ್ಯವಸಾಯದ ಆಯ್ಕೆಗಳು ಸರಿ ಇದ್ದರೆ ದುಡ್ಡು ಚೆನ್ನಾಗಿ ಬರುತ್ತೆ. ಬಂದಾದಮೇಲೆ ಏನಾದರೂ ಸಾಲಗಳು ಮಾಡ್ಕೊಂಡಿದ್ರೆ ಸಾಲ ತೀರ್ಸೋ ಅಂಥ ಶಕ್ತಿನೂ ನಿಮಗೆ ಬರುತ್ತೆ. ಯಾಕೆಂದರೆ ನಿಮ್ಮಲ್ಲೇ ಇರುತ್ತೆ. ಯಾಕೆಂದರೆ ಹಾಸಿಗೆ ಇದ್ದಷ್ಟು ಕಾಲು ಚಾಚ್ಕೊಂಡು ಹೋಗ್ರಿ, ಇಲ್ಲಾಂದರೆ ಖಂಡಿತವಾಗ್ಲೂ ಕೆಳಗಡೆ ಬಿದ್ದಾಗ ಯಾರೂ ನೋಡಲ್ಲ. ಎಚ್ಚರ. ನಮಸ್ಕಾರ.